ಅಮ್ಮ ಉಂಡಿ ಹೊಡ್ಯೋಣ ಇವತ್ತು.
ಯಾಕೆ?
ನನಗೆ ಉಂಡಿ ಹೊಡಿಯೋದಂದ್ರೆ ಬಹಳ ಇಷ್ಟ. ನಾನು ಬುಲೆಟ್ ತಗೊಳಕ್ಕೆ ನಾನು ಕೂಡಿಟ್ಟೆ ಜಾಸ್ತಿ ತುಂಬ ಎತ್ತಕ್ಕೆ ಆಗಲ್ಲ.
ನೀನು ಕೂಡಿಟ್ಟಿದ್ಯಾ? ತಾಂಬ ನೋಡೋಣ.
ಅಂಕಲ್
ಎಷ್ಟುಂಡಿ?
ಐವತ್ತು ಉಂಡಿ.
ಅಂತಮ್ಮ.
ಇದೊಂದು,
ಇದೊಂದು ಇದೊಂದು
ಇದು ಛೋಟಾ ಭೀಮ್, ಇದು ಪಾಂಡ.
ಛೋಟಾ ಭೀಮ್, ಇದು ಇದು ಪಾಂಡ, ಇದು ಛೋಟಾ ಭೀಮ್.
ಹ್ಞೂ.
ಇದರಲ್ಲಿ ಇನ್ನೂ ತುಂಬಿಸಿಲ್ಲ, ಖಾಲಿ ಆಗಿದೆ, ಇನ್ನೂ ತುಂಬಿಸಿಲ್ಲ.
ಇದರಲ್ಲಿ ನೋಟ್ ಬಂಗೆ
ಇದರಲ್ಲಿ ನೋಟು ಬರೇ ನೋಟ್ ತುಂಬಿಸ್ತೀನಿ.
ನೋಡಿ. ತಕ್ಷ ಮೂರು ಉಂಡಿ ದುಡ್ಡು ಕೂಡಿಟ್ಟಿದ್ದಾನೆ.
ಎರಡು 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 ಎಲ್ಲ ಎರಡು ಉಂಡಿನ ಹೊಡಿಬೇಕು.
ಚಿಕ್ಕ ಮಗುವಿಂದನೂ ಕೂಡಿಟ್ಟಿರೋ ದುಡ್ಡಿದು. ಕುತ್ಕೊಂಡು ಹೇಳು, ಕುತ್ಕೊಂಡು ಹೇಳು. ಹ್ಞೂ
ಎರಡು ಉಂಡಿನ ಹೊಡಿಬೇಕು ಇವತ್ತು.
ಹ್ಞೂ ಯಾಕೆ
ಇದೊಂದು ಹೊಡಿಯೋಕ್ಕಾಗಲ್ಲ. ಇವೆರಡು ಹೊಡೆದ್ಬಿಟ್ಟು ನೋಟೆಲ್ಲ ಇದಕ್ಕೆ ಹಾಕ್ಬೇಕು.
ಯಾಕೆ
ಜಿಲ್ಲೆ ಹೋಗ್ಬಿಟ್ಟಿವ ಅಂತ ನೋಡ್ಬೇಕು.
ನೀವು ಯಾಕೆ ಇದನ್ನು ಕೂಡಿಟ್ಟಿರೋದು?
ಕೂಡಿರ್ತಾ ಇರೋದು ಬುಲೆಟ್ ತಗೊಳಕ್ಕೆ.
ಈ ದುಡ್ಡೆಲ್ಲ ಹೆಂಗೆ ಕೂಡಿಟ್ಟೆ?
ನಾನು ಏನು ಮಾಡಿಲ್ಲ. ನಮ್ಮಪ್ಪ ಬಂದು ಸಂಪಾದಿಸ್ತಿರಲ್ಲ, ಅದನ್ನೆಲ್ಲ ಬಂದು ವಾಷಿಂಗ್ ಮಿಷಿನ್ ಮೇಲೆ ಇಕ್ಕುತ್ತೆ. ಅದನ್ನೆಲ್ಲ ತಗೊಂಡು ಕೊತ್ಕೊಂಡು ಇದ್ರೊಳಗೆ ಹಾಕತ್ತೀನಿ. ಹೊರಗಡೆದೇನು ತಿನ್ನಲ್ಲ, ಅದಕ್ಕೆ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ ಅಂತ ಇದ್ರೊಳಗೆ ಹಾಕೊಂಡು ಅದಕ್ಕೆ ಬುಲೆಟ್ ತಗೋತೀನಿ.
ಓ, ನಿಮ್ಮ ಅಪ್ಪ ನಿಂಗೆ ತಿಂಡಿ ತಗೋ ಅಂತ ದುಡ್ಡು ಕೊಟ್ಟರೆ ಅದನ್ನೆಲ್ಲ ಕೂಡಿಟ್ಟಿರೋದಾ?
ಹ್ಞೂ
ಹ್ಞೂ. ಆಮೇಲೆ ಇನ್ನೇನು ಮಾಡ್ತಿದ್ರಲ್ಲಿ?
ಸರಿ, ಇವತ್ತು ಸ್ಟಾರ್ಟ್ ಮಾಡೋಣ ಉಂಡಿ ಬಿಡಿಯೋದು.
ಹ್ಞೂ,
ಸ್ವಲ್ಪ ದುಡ್ಡನ್ನ ಬಡವ್ರಿಗೆಲ್ಲ ಕೊಟ್ಟು ಹೆಲ್ಪ್ ಮಾಡೋಣ ಅನ್ಕೊಂಡಿದ್ವಿ.
ಹೌದಾ, ಹೆಲ್ಪ್ ಮಾಡ್ತೀಯಾ? ಸರಿ, ನೋಡೋಣ ಎಷ್ಟಿದೆ ಅಂತ.
ಹ್ಞೂ ಹಾಂ.
ಸರಿ. ಏ ನೋಟ್ ಆಮೇಲೆ, ಏ ನೋಟ್ ಹರಿದೋಗ್ಬಿಡೋದು ಮಂಜು. ಹಿಂಗೆ ಮೇಲ್ಗಡೆ ಹಿಂಗೆ ತೆಗಿ.
ಪಾಪ ಪಾಂಡ ಎಷ್ಟು ನೋವು ತಿಂತಿರ್ತದೋ.
ಹಾಂ.
ಅಯ್ಯೋ.
ಉಂಡಿ ಪಾ ಅಲ್ಲ, ಪಾಂಡ ಎಷ್ಟು ನೋವು ತಿಂತಿರ್ತದ ಕುಯ್ಯುವಾಗ ತಲೆ ಮೇಲೆಲ್ಲ.
ಹ್ಞೂ.
ತೆಗಿ ತೆಗಿ ಸುಮ್ಮನೆ ತೆಗಿ ತೆಗಿ. ಎಷ್ಟು ದುಡ್ಡು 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 ದುಡ್ಡು.
ಅವ್ನ ಪಾಪ ಸಂಪಾದನೆ ಮಾಡಿರೋ ದುಡ್ಡು.
ನೋಡ್ತೀನಿ ಎಷ್ಟೊಂದು ದುಡ್ಡು ಬರ್ತವೆ ಅಂತ ನೋಡ್ತೀನಿ. ಇಲ್ಲ ಹಾಕಪ್ಪ ಉಂಡೆ ದೊಡ್ಡದ್ನೆಲ್ಲ. ಕುಯ್ ಕುಯ್ ಕುಯ್. ಪಾಪ ಅಳ್ತದ, ಕಣ್ಣೀರ್ ಬರ್ತದೆ. ಈ ಕಣ್ಣೀರ್ ಬರ್ತದ ಆಗ್ಲೇ.
ನಿನಗೆ ಖುಷಿ ಆಗ್ತೈತಲ್ಲ,
ನನಗೆ ಖುಷಿ ಆಯ್ತದೆ, ಆದ್ರೆ ಕಣ್ಣೀರು ಬರ್ತದೆ.
ಕಣ್ಣೋರ್ಸ್ ಹೋಗ್ಲಿ ಪಾಪ.
ಪಾಪ.
ಹ್ಮ್.
ಏ ಇಲ್ಲ ದುಡ್ಡು. ಸರಿಯಪ್ಪ ಸರಿಯಪ್ಪ, ಸರಿ ಸುರಿ ಸುರಿ ಬರ್ತವೆ.
ಇರೇ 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 ಇರೇ
ಎಲ್ಲ ಕುಡಿಲ್ಲ ಒಂದ್ ನಿಮಿಷ ಕೊಡು.
ಇರೇ ಇರೇ ಇರೇ.
ಅವಳಿ ಎಷ್ಟೊಂದು ದುಡ್ಡು ಸಂಪಾದಿಸ್ತೀನಿ. ಕೊಡಪ್ಪ ಒಂದ್ ನಿಮಿಷ, ಒಂದ್ ಒಂದ್ ನನಗೆ
ಕೊಡು, ಅವನಿಗೆ ಕೊಟ್ಬಿಡು ಹೋಗ್ಲಿ.
ಹ್ಞೂ, ಇರೋ ಕೈ ಇದಾಯ್ತದೆ ಅಂತ.
ಕೊಡು.
ಹ್ಞೂ.
ಇರು, ಒಂದಾದ್ಮೇಲೆ ಒಂದು. ಹಂಗೆ ಜೋರಾಗಿ ಎಸಿಬೇಡಮ್ಮ.
ಒಳಗಡೆ ಇಲ್ಲ. ಏ ಅಪ್ಪ, ಇನ್ನ ಒಳ್ ನೋಡು ಒಳಗಡೆ. ನೋಡಿ ಎಷ್ಟೊಂದು ದುಡ್ಡು. ಏ ಗ್ಲಿಟರ್ ಗ್ಲಿಟರ್. ಅಯ್ಯೋ, ಇಲ್ಲಿ ಬೇರೆ ದುಡ್ಡಿದೆ.
ಇರ್ಮ.
ಕೊಡಮ್ಮ, ಕೊಡು. ಹೊಡ್ದೋಗಿರೋವೆಲ್ಲ ನಾನು ತೆಗ್ದು ಇಟ್ಕೊತೀನಿ.
ಈ ದುಡ್ಡಲ್ಲಿ ಏನಿದೆ?
ಏ, ಇದ್ರ ಜಾಸ್ತಿ ಇರ್ತಾವ ಅಮ್ಮ. ತಲೆ ಕುಯ್ತಿದ್ಯಲ್ಲ ಅದ್ರದ್ದು, ಅದೇನ್ ಮಾ ಕೋಳಿನ ತಲೆ ಕುಯ್ತಿದ್ಯಲ್ಲ.
ಇಲ್ಲಿಂದನೇ ಕುಯ್ಬೇಕು ಅದನ್ನ.
ಏಯ್, ಕೈ ಹೊಡ್ಕೊಬಿಡಿಯ ಮನೆ ಹಾಗಂತ. ಅಯ್ಯೋ, ಓ, ಇದ್ರಲ್ಲಿ ಎಷ್ಟು ದುಡ್ಡು ಇರ್ತದೋ ಅಲ್ವೇನಮ್ಮ? ಹಾ, ಬಂತು ಬಂತು. ಅಡ ಅಡ.
ಇದೇ ಫಸ್ಟ್ ಉಂಡಿ ತಕ್ಷಣ ನಿಂದು.
ಚಿಕ್ಕ ಪಾಪುಯಿಂದ.
ಚಿಕ್ಕ ಪಾಪುಯಿಂದ.
ಕೊಡು ಅವನಿಗೆ.
ಹ್ಞೂ.
ಕೊಡು.
ಮೆತ್ತು ಮೆತ್ತಗೆ. ಇದ್ರಲ್ಲಿ ಜಾಸ್ತಿ ಕಾಯಿನ್ ಐತೆ.
ಇರು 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 ಇರು.
ಸ್ವಲ್ಪ ಕುಯ್ಯಪ್ಪ. ಅಯ್ಯೋ, ಕೊಡಪ್ಪ, ಹಿಂಗ್ ತರ್ತೀರಿ. ನಾವು ಇದ್ರ ಒಳಗಡೆ ಎರಡು ನೋಟು ಆಗಲ್ಲ, ಅವ್ರಿಗೆ ವಯಸ್ಸಾಗಿರ್ತದೆ,
ಇಲ್ಲ.
ಯಾರಿಗೆ?
ಎತ್ತಕ್ಕೆ ಆಗಲ್ಲ. ಬುಲೆಟ್ ಅವ್ರಿಗೆ ವಯಸ್ಸಾಗದೇ ಇಲ್ಲ, ವಯಸ್ಸಾಗದೆ ಎತ್ತಕ್ಕೆ ಆಗಲ್ಲ.
ಹ್ಞೂ, ಇದು
ಬುಳ ಇಲ್ಲ, ಇದ್ರಲ್ಲಿ ಏನೂ ಇಲ್ಲ, ಬರೀ ಕಮ್ಮಿ ಕಣಪ್ಪ.
ಹಂಗಲ್ಲ ಇರವ ಎಲ್ಲ ನೋಟೆಲ್ಲ ಬೇರೆ ಹಾಕಿವಿ.
ಈಗ ಉಂಡಿ ಎಲ್ಲಿ ತತ್ತೀಯ?
ದೊಡ್ಡದೊಂದು ತತ್ತೀನಿ ಇರು.
ಯಾವಾಗ?
ಇವತ್ತೇ, ಇನ್ನೇ ಯಾವತ್ತು?
ಸುಮ್ಮ ದುಡ್ಡು ಮನೇಲಿ ಮಡಗ ಎಲ್ಲ ಖರ್ಚಾಗೋಯ್ತದೆ.
ಇವ ಅಪ್ಪ ಏನ್ ಗೊತ್ತಾ ಕುಯ್ಬಿಟ್ಟಿದ್ದು? ನನ್ ನಾನೇನೋ ನಾನಿಲ್ಲ, ನಾನ್ ಮಾಡ್ಲೇಬೇಕೀಗ, ಇಲ್ಲ ನಾನು ದುಡ್ಡು ಸಂಪಾದಿಸ್ಬೇಕು ಅಂತ ಕುಯ್ದುಬಿಟ್ಟು ನನ್ ಮುಂದೆ.
ಕೊಡು ಮೈ ಕೊಡು, ಮಗಿ ಕೊಡಿ.
ಹ್ಞೂ, ಚಲೋ ಬೈ.
ಇದ್ರಲ್ಲಿ ಬರೇ ನೋಟು ಇಷ್ಟು ತುಂಬಿಬಿಟ್ಟು ನಾ ಆಗ್ಲೇ.
ಹ್ಞೂ.
ಹ್ಞೂ.
ನೋಡ್ತಾ ಇದ್ದೀರಾ ಅಲ್ವಾ, ತಕ್ಷ ನೋಡಿ ಎಷ್ಟು ದುಡ್ಡನ್ನ ಕೂಡಿಟ್ಟಿದ್ದಾನೆ ಅಂತ. ಅವನೇನು ಅಂತ ಅಂದರೆ ಹೊರ್ಗಡೆದೇನು ಜಾಸ್ತಿ ಇಷ್ಟಪಡಲ್ಲ. ಹಂಗಾಗಿ ಅವ್ರ ತಾತ ಅಜ್ಜಿ ಯಾವಾಗಾದ್ರೂ ಅವನ ಕೈಗೆ ದುಡ್ಡು ಕೊಟ್ಟಾಗ, ಮತ್ತೇನೋ ತಿಂದು ತಗೋ ತಿಂಡಿ ಅಂತ ಕೊಟ್ಟಾಗ ಅದೆಲ್ಲ ಯಾವುದನ್ನು ಅವ್ನು ಖರ್ಚು ಮಾಡ್ತಿರ್ಲಿಲ್ಲ. ಅದನ್ನೆಲ್ಲ ಅವನು ಈ ಥರ ಹಿಂಗೆ ಕೂಡಿಡ್ತಾ ಇದ್ದ. ನಾವು ಅವ್ನು ಕೂಡಿಡಲಿ, ಯಾಕಂದರೆ ಅವನಿಗೂ ದುಡ್ಡಿನ ಬೆಲೆ ಗೊತ್ತಾಗಬೇಕು ಅಂತ ಹೇಳಿ ನಾವು ಅವನಿಗೆ ದುಡ್ಡನ್ನ ಕೂಡಿಡು ಅಂತ ಹೇಳ್ತಾ ಇದ್ವಿ. ಅವನು ಅಷ್ಟೇ, ಯಾವುದೇ ಒಂದು ರೂಪಾಯಿ ಯಾರಾದರೂ ಕೊಟ್ಟರು ಸಹ ತೊಗೊಂಡೋಗಿ ಅದನ್ನು ಉಂಡಿಗೆ ಹಾಕೊಂಡ್ಬಿಡ್ತಾ ಇದ್ದ. ಒಂದ್ಸತಿ ಅವ್ರ ಅಪ್ಪ ಏನಾದರೂ ಡ್ಯೂಟಿಯಿಂದ ಬಂದಾಗ ಅಲ್ಲಿ ಏನಿಟ್ಟರೆ ಅದನ್ನು ಎತ್ಕೊಂಡು ಹಾಕೊಂಡ್ಬಿಡ್ತಾ ಇದ್ದ. ಅದಕ್ಕೆ ಅವನು ಆವಾಗಲೇ ಆ ಥರ ಹೇಳಿದ್ದು. ಅವನಿಗೆ ತುಂಬ ಇಷ್ಟ ದುಡ್ಡನ್ನ ಕೂಡಿಡೋದು ಅಂತ ಅಂದರೆ, ಜಾಸ್ತಿ ಖರ್ಚು ಮಾಡೋಕ್ಕೆ ಇಷ್ಟಪಡಲ್ಲ ಅವನು. ಈಗ ಈ ದುಡ್ಡೆಲ್ಲ ಏನು ಮಾಡ್ತಾನೆ ಅಂತ ನೋಡಬೇಕು. ನಾನು ಯಾರೋ ಒಂದು ತಗೋತೀನಿ ಇದರಲ್ಲಿ, ಯಾರಾದರೂ ಬಡವ್ರಿಗೆ ವಿಡಿಯೋಸ್ಗಳು ನೋಡ್ತಾ ಇರ್ತಾನಲ್ಲ, ಅವಾಗ ಹೇಳ್ತಾನೆ ಬಡವ್ರಿಗೆ ನಾನು ಸಹಾಯ ಮಾಡಬೇಕು ಅಂತ.
Two rupees, one rupees, one rupees, one rupees, one rupees, Two rupees, two rupees, two rupees, two rupees. ಇದ್ಯಾವ್ದಮ್ಮ ಇದು? ಟೂ ರುಪೀಸ್, ಟೂ ರುಪೀಸಾ ಅಮ್ಮ? ಟೂ ರುಪೀಸಾ? Two rupees,
ಹ್ಞೂ
two rupees, two rupees.
Total ನಮ್ಮ ಮಗು ಇನ್ನೂರು ರೂಪಾಯಿದು ಒಂದು ನೋಟು, ನಲವತ್ತ್ಮೂರು ರೂಪಾಯಿದು ಟೋಟಲ್ಲು ತಕ್ಷ ಇನ್ನೂರು ರೂಪಾಯಿದು ಒಂದು ನೋಟು, ಇಪ್ಪತ್ತು ರೂಪಾಯಿದು ನಲವತ್ತ್ಮೂರು ನೋಟು, ನೂರು ರೂಪಾಯಿದು ಇಪ್ಪತ್ನಾಲ್ಕು ನೋಟು, ಐವತ್ತು ರೂಪಾಯಿದು ಹದಿನಾಲ್ಕು ನೋಟು, ಐನೂರು ರೂಪಾಯಿದು ಹತ್ತು ನೋಟು, ಆಮೇಲೆ ಹತ್ತು ರೂಪಾಯಿದು ನಲವತ್ತೊಂಬತ್ತು ನೋಟು, ಐದು ರೂಪಾಯಿದು ನಲವತ್ತ್ನಾಲ್ಕು ನೋಟ್ ನಲವತ್ತ್ನಾಲ್ಕು ಕಾಯಿನು, ಆಮೇಲೆ ಒಂದು ರೂಪಾಯಿದು ಇನ್ನೂರ ನಲವತ್ತು ಕಾಯಿನು, ಎರಡು ರೂಪಾಯಿದು ಇನ್ನೂರ ನಲವತ್ತೈದು ಕಾಯಿನ್ ಕೂಡಿಟ್ಟಿದ್ದಾನೆ. ಟೋಟಲ್ಲು ಟೋಟಲ್ ಹತ್ತು ಸಾವಿರದ ಆರುನೂರು ರೂಪಾಯಿ ಕೂಡಿಟ್ಟಿದ್ದಾನೆ. ನೋಡಿ ಏನು ಮಾಡ್ತಾ ಇದ್ದಾನೆ ಅಪ್ಪ. ಬುಲೆಟ್ ಬರಲ್ವಲ್ಲ ಈ ದುಡ್ಡಿಗೆ, ಏನು ಮಾಡ್ತೀಯಾ?
ಹಂಗಲ್ಲ, ನೀನ್ ಮಾತಾಡ್ಸೋ ಹೊತ್ತಿಗೆ ಅಲ್ಲಿ ಬಿದೈತಲ್ಲಿ ಏನ್ ಗೊತ್ತಾ, ಏನ್ ಮಾಡ್ತಾರೆ ಗೊತ್ತಾ? ಎಲ್ಲ ಬುಲೆಟ್ನು ಇವನ್ ರಾಜ ಅಂತ ತೆಗ್ದು ಬುಲೆಟ್ನ ಎಲ್ಲ ಅಲ್ಲಿ ಇಕ್ಕಿರೋವೆಲ್ಲ ತೆಗ್ದು ನನ್ ಮುಂದಕ್ಕೆ ಕೊಡ್ತಾರೆ.
ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ತೀಯಪ್ಪ ದುಡ್ಡು ಇದರಲ್ಲಿ? ಅಜ್ಜಿದಿರ್ಗೆ ಯಾರ್ಯಾರಿಗೆ ಹೆಲ್ಪ್ ಮಾಡ್ತೀಯಾ?
ಅಜ್ಜಿದಿರಿಗೆ ಯಾರ್ಯಾರಿಗೆ ಹೆಲ್ಪ್ ಮಾಡೋದೆಲ್ಲ ಯಾರಿಗೂ ಹೇಳಲ್ಲಮ್ಮ, ಅದು ಗೊತ್ತಿರೋರ್ಗಷ್ಟೇ ಹೇಳೋದು ನಾನು. ಹೆಲ್ಪ್ ಮಾಡೋದನ್ನ ನಾನು ಯಾರು ನಾನು ಯಾರಿಗೂ ಹೇಳಲ್ಲ, ನಾನಾಗ ನಾನೇ ಮಾಡ್ತೀನಿ. ಕೈಲಿ ಕೊಟ್ಟಿದ್ದು ಈ ಕೈಲಿ ಗೊತ್ತಾಗಬಾರ್ದು.
ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟ ಅಲ್ವಾ, ಈ ಕೈಲಿ ಮಾಡೋ ದಾನ ಈ ಕೈಗೆ ಗೊತ್ತಾಗಬಾರ್ದು ಅಂತ. ಏನೋ ನಾವು ಹೇಳ್ಕೊಟ್ಟಿದ್ದೆಲ್ಲ ಸ್ವಲ್ಪ ಫಾಲೋ ಮಾಡ್ತಾನೆ ನಮ್ಮ ತಕ್ಷ, ಅದೇ ಖುಷಿ ನಮಗೆ. ಸ್ವಲ್ಪ ದೊಡ್ಡವ್ರ ಮೈಂಡ್ ಥರನೇ ಯೋಚನೆ ಮಾಡ್ತಾನೆ ಎಲ್ಲದರಲ್ಲೂ. ಪಾಪ ಈಗ ಇಷ್ಟೆಲ್ಲ ಕಾಯಿನ್ ಕೂಡಿಟ್ಟಿದ್ದಾನೆ. ನೋಡಿದ್ರಿ ಅಲ್ವಾ ತಕ್ಷ ಎಷ್ಟು ಅಮೌಂಟ್ನ ಕೂಡಿಟ್ಟಿದ್ದಾನೆ ಅಂತ. ಮಕ್ಳಿಗೆ ನಾವು ಕೇಳಿದ ತಕ್ಷಣ ಕೊಡ್ಸೋದ್ಕಿಂತ, ಯಾಕಂದರೆ ಅದ್ರ ವ್ಯಾಲ್ಯೂ ಅಷ್ಟು ಗೊತ್ತಾಗಲ್ಲ ಅವರಿಗೆ. ಏ ನಾವು ಕೇಳಿದ ತಕ್ಷಣ ಅವ್ರು ಕೊಡಿಸಿದ್ರು ಅನ್ನೋದು ಆ ಥರ ಅದನ್ನು ಜೋಪಾನನೂ ಸಹ ಮಾಡಲ್ಲ. ಈ ಥರ ಅವರೇ ಕಷ್ಟಪಟ್ಟು ಅಂದರೆ ಕೂಡಿಟ್ಟು ಅಮೌಂಟ್ನ ಅದರಲ್ಲೇನಾದರೂ ಒಂದು ತೊಗೊಂಡಾಗ ಅದಕ್ಕೆ ತುಂಬ ವ್ಯಾ ಬೆಲೆನೂ ಕೊಡ್ತಾರೆ ಮತ್ತು ತುಂಬ ಜೋಪಾನವಾಗಿ ಸಹ ನೋಡ್ಕೊತಾರೆ ಆ ವಸ್ತು ಯಾವುದೇ ಆಗಿರ್ಬೋದು. ನಾನು ಕಷ್ಟಪಟ್ಟು ತೊಗೊಂಡಿರೋದು, ಓ ನಾನು ಎಷ್ಟು ಕಷ್ಟಪಟ್ಟು ತೊಗೋಬೇಕು ಈ ಥರನ, ಅಂದರೆ ದುಡ್ಡು ಕೂಡಿಡಬೇಕು ಇದೆಲ್ಲ ತೊಗೊಳಕ್ಕೆ ಅನ್ನೋದು ಅವ್ರ ಮನ್ಸಿಗೆ ಬಂದರೆ ಯಾವ ವಸ್ತುನೇ ಆಗಲಿ ಅವ್ರು ಅಷ್ಟು ಸುಲಭವಾಗಿ ಕಳೆದಾಕಲ್ಲ. ತುಂಬ ಜವಾಬ್ದಾರಿಯಾಗಿ ತುಂಬ ಪ್ರೀತಿಯಿಂದ ಅದನ್ನು ಕೇರ್ ಮಾಡ್ತಾರೆ. ಸೊ ಹಂಗಾಗಿ ನಾನು ಏನೇ ಒಂದು ಅವನಿಗೆ ಕೊಡಿಸ್ಬೇಕಾದ್ರೂ ತಕ್ಷಣ ಎಲ್ಲೋ ಒಂದೊಂದು ವಸ್ತು ಕೊಡಿಸ್ಬೋದು, ಬಟ್ ಅವನಿಗೆ ತುಂಬ ಇದಾಗಿರೋದನ್ನು, ಅವ್ನು ಆಸೆ ಪಟ್ಟಿರೋದನ್ನ ಸ್ವಲ್ಪ ಕಷ್ಟಪಟ್ಟು ಸ್ವಲ್ಪ ನಿಧಾನ ಮಾಡೇ ಕೊಡಿಸೋದು ಅವನಿಗೆ. ಅವನು ಅಷ್ಟೇ ಯಾವ ವಸ್ತುನೇ ಆಗಲಿ ಅಷ್ಟು ಸುಲಭವಾಗಿ ಅವನು ಕಳ್ದಾಕಲ್ಲ, ತುಂಬ ಜೋಪಾನವಾಗೇ ಇಟ್ಕೊತಾನೆ. ಇದು ನನ್ನ ಅಭಿಪ್ರಾಯ. ಮಕ್ಳಿಗೆ ಹಿಂಗೆ ಮಾಡೋದ್ರಿಂದ ಅವ್ರು ಸ್ವಲ್ಪ ದುಡ್ಡಿನ ಬೆಲೆ, ವಸ್ತುಗಳ ಬೆಲೆ ಗೊತ್ತಾಗುತ್ತೆ ಅಂತೇಳಿ ನಾನು ಈ ಥರ ಮಾಡೋದು. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ ಅವ್ರಿಗೆಲ್ಲ thank you so much. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. Thank you for watching. ಮತ್ತು ನೆಕ್ಸ್ಟ್ ವಿಡಿಯೋ ಒಂದೇ ಸಿಗ್ತೀವಿ. ಬಾಯ್ ಬಾಯ್.